ಅಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಚಾಮರಾಜಪೇಟೆ ಘಟಕ. ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆಯ ಮಾನ್ಯತೆ ಮತ್ತು ಮಾನ್ಯತೆ ನವೀಕರಣ ರದ್ದುಪಡಿಸುವ ಬಗ್ಗೆ ನೀಡಿದ ದೂರಿನನ್ವಯ ಉಪನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಕಲಾಸಿಪಾಳ್ಯರವರು ನಮ್ಮಗಳ ದೂರನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಈ ಶಾಲೆಗೆ ಕರ್ನಾಟಕ ಶಿಕ್ಷಣ ಕಾಯ್ದೆ ಸಾವಿರದ ಒಂಬೈನೂರ ಎಂಬತ್ಮೂರರ ಸೆಕ್ಷನ್ ಏಳು ಎ ಮೂವತ್ತೊಂಬತ್ತರನ್ವಯ ಶಾಲೆಗೆ ನೀಡಿರುವ ಮಾನ್ಯತೆ ಹಿಂಪಡೆಯಲು ಹಾಗೂ ನಿಯಮ ಮೂವತ್ನಾಲ್ಕರ ಪ್ರಕಾರ ಈ ಶಾಲೆಗೆ ನೀಡಿರುವ ನೋಂದಣಿಯನ್ನು ರದ್ದುಪಡಿಸಲು ಉಪನಿರ್ದೇಶಕರ ಕಚೇರಿ ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ದಕ್ಷಿಣ ಜಿಲ್ಲೆ ಕಲಾಸಿಪಾಳ್ಯರವರು ದಿನಾಂಕ ಇಪ್ಪತ್ತಾರು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಮೇಲಾಧಿಕಾರಿಗಳಿಗೆ ಶಿಫಾರಸ್ಸು ಮಾಡಿದ್ದು, ಈ ಶಾಲೆಯು ಈಗಲೂ ಕೂಡ ತಮ್ಮ ಶಾಲೆಯ ಹೆಸರನ್ನು ಜಾಮಿಯಾ ಮೊಹಮ್ಮದಿಯಾ ಮನ್ಸೂರ ಉರ್ದು ಶಾಲೆ ಮತ್ತು ಸಾಮರ್ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಎಂದು ಸಲಾರ್ ದಿನ ಪತ್ರಿಕೆಯಲ್ಲಿ ನೀಡುತ್ತಿರುವ ಬಗ್ಗೆ ಪತ್ರಿಕಾ ಪ್ರಕಟಣೆ. ಪತ್ರಿಕಾಗೋಷ್ಠಿಯನ್ನು ಬೆಂಗಳೂರಿನ ಪ್ರೆಸ್ ಕ್ಲಬ್ನಲ್ಲಿ ನಡೆಸಲಾಯಿತು.
ಕಾರಣ ಏನಂದ್ರೆ ಸೇರಕ್ಕೆ ಈ ಸಾಮರ್ ಇಂಟರ್ನ್ಯಾಷನಲ್ ಸ್ಕೂಲು ಒಂದು, ಮತ್ತು ಅಲ್ ಜಾಮಿಯಾ ಮೊಹಮ್ಮದಿಯಾ ಎಜುಕೇಷನ್ ಸೊಸೈಟಿ ಅಂತ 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 ಅದೊಂದು, ಮತ್ತು ಇನ್ನೊಂದು ನ್ಯಾಷನಲ್ ಜಾಮಿಯಾ ಮೊಹಮ್ಮದಿಯಾ ಅಂತ ಮೂರು ಮೂರು ನಾಲ್ಕು ಹೆಸರು ಇಟ್ಕೊಂಡು ಸ್ಕೂಲ್ ನಡೆಸ್ತಾ ಇದ್ದಾರೆ. ಅದು ಯಾವುದು ದಾಖಲೆ ಇಲ್ಲ, ಲೈಸೆನ್ಸ್ ಮಾಡಿಸ್ಕೊಂಡಿಲ್ಲ ಅವರು. ಮಕ್ಕಳ ಭವಿಷ್ಯದ ಜೊತೆಯಲ್ಲಿ ಆಟ ಆಡ್ತಿದ್ದಾರೆ. ಅದಕ್ಕೋಸ್ಕರ ನಾವು ದೂರು ಕೊಟ್ಟು ಡಿ ಡಿ ಪಿ ಅವ್ರಿಗೆ, ಬಿ ಅವ್ರಿಗೆಲ್ಲ ಕೊಟ್ಟಿದ ಮೇಲೆ ಒಂದು ಏಳು ಎಂಟು ತಿಂಗಳಿಂದ ನಾವು ಓಡಾಟ ಮಾಡಿದ್ಮೇಲೆ ಅವರು ಅಂತಿಮ ನೋಟಿಸ್ ಕೊಟ್ಟಿದ್ದಾರೆ. ಕೊಟ್ಟು ಇದು ರದ್ದು ಮಾಡಿ ಅಂತ ಕಮಿಷನರ್ಗೆ ಆದೇಶ ಆದೇಶ ಹೊರಡಿಸಿದ್ದಾರೆ. ಅದು ಎಷ್ಟು ಜಾಗ ಎಷ್ಟು ಜಲ್ದಿ ಬೇಗ ಜಲ್ದಿ ಆಗುತ್ತೆ ಅಷ್ಟು ಜಲ್ದಿ ರದ್ದು ಮಾಡ್ಬೇಕಂತ ನಾವು ನಾವು ವಿನಂತಿ ಮಾಡ್ತೀವಿ ಸರ್ಕಾರದಿಂದ.
ಆದೇಶ ಹೊರಡಿಸಿ ಎಷ್ಟು ದಿವಸ ಆಯಿತು ಸರ್?
ಹಾಂ,
ಆದೇಶ ಹೊರಡಿಸಿ ಎಷ್ಟು ದಿವಸ ಆಯಿತು ಅಂತ ಡಿ ಡಿ ಪಿಯಿಂದ
ನಾಲ್ಕು ದಿವಸ ಆಯಿತು,
ಕಮಿಷನರ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರಾ?
ಇನ್ನೂ ಕಾಂಟ್ಯಾಕ್ಟ್ ಮಾಡಿಲ್ಲ ನಾವು. ಇವತ್ತು
ಶ್ರೀನಿವಾಸ್ ಅಂತೇಳಿ ಕರ್ನಾಟಕ ಜನಪರ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷ. ನನ್ನೊಟ್ಟಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರು ಬಣದ ಚಾಮರಾಜಪೇಟೆ ವಿಭಾಗದ ಅಧ್ಯಕ್ಷರಾದಂಥ ಚಾಂದ್ ಪಾಷ ಅವರು, ಅಬ್ದುಲ್ ಹಮೀದ್ ಅವರು ಮತ್ತೆ ನಿಜಾಮ್ ಅನ್ನುವಂಥ ಹೋರಾಟಗಾರರು ಕೂತಿದ್ದಾರೆ. ಇವತ್ತಿನ ಪತ್ರಿಕಾಗೋಷ್ಠಿಗೆ ಈ ಒಂದು ಸಾರ್ವಜನಿಕ ಆ, ವಿಚಾರಕ್ಕೆ ಬೆಳಕು ಚೆಲ್ಲಲಿಕ್ಕೆ ಬಂದಿರತಕ್ಕಂಥ ಬೆಂಗಳೂರಿನ ಎಲ್ಲ ಕಾರ್ಯನಿರತ ಪತ್ರಕರ್ತರ ಗೌರವಾನ್ವಿತ ಬಂಧುಗಳಿಗೂ ನಾನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತವನ್ನು ಬಯಸ್ತೀನಿ. ಈ ಇವತ್ತಿನ ವಸ್ತು ವಿಷಯ ಬೆಂಗಳೂರಿನಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅನಧಿಕೃತ ಶಾಲೆಗೆ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಆಸರೆ ಆದರೆ ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ಅನ್ನುವಂತಹ ಪ್ರಶ್ನೆಯನ್ನು ನಾನು ತಮ್ಮ ಮುಂದೆ ಇಡ್ಲಿಕ್ಕೆ ಬಂದಿದ್ದೇನೆ. ನಿಮ್ಗೆ ಗೊತ್ತಿರಲಿ, ಕಳೆದ ಹದಿನಾಲ್ಕು ಹದಿನೈದು ವರ್ಷದ ಹಿಂದೆ ಬೆಂಗಳೂರಿನ ತಣಿಸಂದ್ರದ ಬಳಿ ಏನು ಇವತ್ತಿಗೆ ಸಾಮರ ಇಂಟರ್ನ್ಯಾಷನಲ್ ಇಸ್ಲಾಮಿಕ್ ಶಾಲೆ ಅನ್ನುವಂತಹ ಹೆಸರಿನಲ್ಲಿ ಶಾಲೆ ನಡೀತಾ ಇದೆ. ಜಾಮಿಯಾ ಮಹಮ್ಮದಿಯಾ ಮನ್ಸೂರ್ ಅನ್ನುವಂತಹ ಆ ಸಂಸ್ಥೆ ಅಡಿನಲ್ಲಿ ನಡೀತಾ ಇದೆ ಅನ್ನುವಂತಹ ನಿಟ್ಟಿನಲ್ಲಿ ಆ ಸಂಸ್ಥೆ ಯಾರು ಮುಖಂಡರುಗಳು ಆ ಕಟ್ಟಡದಲ್ಲಿ ಹಾಕೊಂಡಿರ್ತಕ್ಕಂಥ ನಾಮಫಲಕನ ನಾನು ಮುಂದೆ ಇಟ್ಕೊಂಡು ಮಾತನಾಡ್ತಾ ಇದ್ದೀನಿ. ಆ ನಾಮಫಲಕದಲ್ಲಿ ಇರ್ತಕ್ಕಂಥ ಹೆಸರುಗಳನ್ನು ಮಾತ್ರ ನಾನು ಉಲ್ಲೇಖ ಮಾಡ್ತಾ ಇದ್ದೀನಿ. ಆ ಸಂಸ್ಥೆ ಆ, ಏನು ಕಳೆದ ಒಂದು ವರ್ಷದಿಂದ ಹೋರಾಟಗಾರರಿಗೆ ಮಾಹಿತಿ ಬರ್ತದೆ, ಈ ಸಂಸ್ಥೆ ಅನಧಿಕೃತ ಸಂಸ್ಥೆ, ನೋಂದಣಿ ಆಗಿಲ್ಲ, ಕರ್ನಾಟಕದಲ್ಲಾಗಲಿ ಅಥವಾ ರಾಜ್ಯ ಇಡೀ ದೇಶದ ಯಾವ ರಾಜ್ಯದಲ್ಲೂ ಕೂಡ ನೋಂದಣಿ ಆಗಿಲ್ಲ ಅನ್ನೋ ಅನುಮಾನ ಬಂದು ಆ ಇದಕ್ಕೆ ತನಿಖೆಗೊಳಪಡಿಸಬೇಕು ಅಂತೇಳಿ ಬಿ ಒ ಇಂದ ಹಿಡಿದು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ ಆಯುಕ್ತರವರೆಗೂ ದೂರನ್ನ ಕೊಡ್ತಾರೆ. ಆ ದೂರನ್ನ ಆಧರಿಸಿ ಕೆಳ ಹಂತದ ಬಿ ಒ ಅಧಿಕಾರಿಗಳ ಮೂಲಕ ತನಿಖೆಯನ್ನು ಪ್ರಾರಂಭ ಮಾಡ್ತಾರೆ. ಒಂದು ತ್ರಿಸದಸ್ಯ ಪೀಠವನ್ನ ಸ್ಥಾಪನೆ ಮಾಡ್ಕೊಂಡು ಮೂರು ಸದಸ್ಯ ಸಮಿತಿ ಸದಸ್ಯರನ್ನ ಮಾಡ್ತಾರೆ, ಬಿ ಒಗಳನ್ನ ಒಳಗೊಂಡಂತೆ. ಆ ಮೊದಲನೇ ವರದಿನಲ್ಲೇ ಕಂಡು ಬರ್ತದೆ ಈ ಸಂಸ್ಥೆ ಅನಧಿಕೃತ ಸಂಸ್ಥೆ ಅಂತೇಳಿ. ಶಾಲೆ ಮುಖಂಡರಿಗೆ ಒಂದು ನೋಟಿಸ್ ಅನ್ನ ಜಾರಿ ಮಾಡ್ತಾರೆ. ನಿಮ್ಮ ಸಂಸ್ಥೆ ಏನು ಜಾಗ ಒಂದ್ ಹೆಸರಿನಲ್ಲಿದೆ, ನೀವು ಸಂಸ್ಥೆ ನೋಂದಣಿ ಆಗಿದೆ ಅಂತೇಳಿ ಕೊಟ್ಟಿರ್ತಕ್ಕಂಥ ದಾಖಲಾತಿಗಳು ಒಂದ್ ಹೆಸರಲ್ಲಿದೆ, ನೀವು ಒಂದರಿಂದ ನಾಲ್ಕನೇ ತರಗತಿವರೆಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಆ ಪ್ರಸ್ತಾವನೆ ಸಲ್ಲಿಸಿ ಅನುಮೋದನೆಯನ್ನ ಪಡ್ಕೊಂಡಿದ್ರಿ, ಐದರಿಂದ ಏಳನೇ ತರಗತಿಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಮಾನ್ಯತೆಯನ್ನ ಪಡ್ಕೊಂಡಿದ್ರಿ, ಎಂಟರಿಂದ ಹತ್ತನೇ ತರಗತಿವರೆಗೆ ಒಂದು ಸಂಸ್ಥೆ ಹೆಸರಿನಲ್ಲಿ ಮಾನ್ಯತೆಯನ್ನು ಪಡ್ಕೊಂಡಿದ್ರಿ, ಇದಕ್ಕೆಲ್ಲ ನೀವು ಲಿಖಿತ ಸಮಜಾಯಿಷಿಯನ್ನು ಕೊಡುವಂತ ಅನ್ನುವಂತಹ ನೋಟಿಸ್ ಅನ್ನ ಕೊಡ್ತಾರೆ. ಅದಕ್ಕೆ ಆ ಸಂಸ್ಥೆಯವರು ನೋಟಿಸ್ ಅನ್ನ ಕೊಡ್ತಾರೆ, ತಂದು ಲಿಖಿತವಾಗಿ ಉತ್ತರ ಕೊಡ್ತಾರೆ, ನಮ್ಮ ಸಂಸ್ಥೆ ಜಾಮಿಯಾ ಮಹಮ್ಮದಿಯ ಮನ್ಸೂರ ಅಲ್ಲ ಅನ್ನುವಂಥದ್ದು ನಮ್ಮ ಸಂಸ್ಥೆನೇ ಅಲ್ಲ, ನಮ್ಮ ಸಂಸ್ಥೆ Jamia the Al Jamia Mohammadiya education society, ಈ ಸಂಸ್ಥೆ ನಮ್ದು ಅಧಿಕೃತ ಸಂಸ್ಥೆ ಅನ್ನುವಂತಹ ಲಿಖಿತ ಸಮಜಾಯಿಷಿಯನ್ನ ಕೊಡ್ತಾರೆ. ದಯಮಾಡಿ ನಾನು ತಮಗೆ ಸೂಕ್ಷ್ಮವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಇವತ್ತಿಗೂ ಕೂಡ the Jamia Mohammadiya Mansoora ಅನ್ನುವಂಥ ನಾಮಫಲಕದಲ್ಲಿ ಶಾಲೆ ನಡೀತಾ ಇದೆ. ಇವತ್ತಿಗೂ ಕೂಡ ತಾವು ಅಲ್ಲಿ ನೋಡಿದ್ರೆ ಕಾಣಸಿಗ್ತದೆ, ಇವತ್ತಿಗೂ ಕೂಡ ಅದೇ ಹೆಸರಲ್ಲಿ ನಡೀತಾ ಇದೆ. ಶಾಲಾ ದಾಖಲಾತಿಗಳು ವಿದ್ಯಾರ್ಥಿಗಳಿಗೆ ಅದೇ ಹೆಸರಲ್ಲಿ ಕೊಟ್ಟಿದ್ದಾರೆ. ಶಾಲೆಗಳಿಗೆ ವಿದ್ಯಾರ್ಥಿಗಳಿಂದ ಪಡೆದುಕೊಳ್ಳುವಂತ ಶುಲ್ಕಕ್ಕೆ ಎಜುಕೇಶನ್ ಸೊಸೈಟಿಗೂ ಇವ್ರು ಹೇಳ್ತಾ ಇರ್ತಕ್ಕಂಥ the Al Jamia Mohammadi education ಸೊಸೈಟಿಗೂ ಸಂಬಂಧ ಏನಿಲ್ಲ. ಆ the Al Jamia Mohammadi education ಸೊಸೈಟಿಯವರು ಲಿಖಿತವಾಗಿ ಹೋರಾಟಗಾರರಿಗೆ ಒಂದು ಹಿಂಬರ ಕೊಡ್ತಾರೆ. ಅಲ್ ಜಾಮಿಯಾ ಮೊಹಮ್ಮದಿ ಎಜುಕೇಶನ್ ಸೊಸೈಟಿ ಅನ್ನುವಂಥದ್ದು ನಮಗೂ ಅದಕ್ಕೂ ಸಂಬಂಧ ಇಲ್ಲ, ನಾವು ಯಾವುದೇ ಶಾಲೆಗಳನ್ನ ಬೆಂಗಳೂರಿನಲ್ಲಿ ತೆರೆದಿಲ್ಲ ಅಂತ ನಮ್ಮ ಆರೋಪ ಇಷ್ಟೇ. ಕಳೆದ ಹದಿನಾಲ್ಕು ಹದಿನೈದು ವರ್ಷದಿಂದ ಆ ಶಾಲೆನಲ್ಲಿ ಕಲ್ತಿರ್ತಕ್ಕಂಥ ಮಕ್ಕಳಿಗೆ ಯಾವ ರೀತಿ ನ್ಯಾಯವನ್ನ ಈ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಒದಗಿಸ್ತಾರೆ, ಅವರ ಭವಿಷ್ಯ ಏನು? ಅನಧಿಕೃತ ಸಂಸ್ಥೆ ರದ್ದು ಮಾಡ್ತೀರಿ, ವ್ಯಾಸಂಗವನ್ನ ಮಾಡಿ ಉನ್ನತ ವ್ಯಾಸಂಗಕ್ಕೆ ಹೋದಂತ ಆ ವಿದ್ಯಾರ್ಥಿಗಳ ಭವಿಷ್ಯ ಏನಾಗಬೇಕು? ಅನಧಿಕೃತ ಅಂಕಪಟ್ಟಿ, ಅನಧಿಕೃತ ವರ್ಗಾವಣೆ ಪತ್ರ ನೀವು ಅನಧಿಕೃತವಾಗಿ ಇರ್ತೀರಿ ಅಂತೇಳಿ ಯಾರಾದರೂ ಅಪ್ಪಿತಪ್ಪಿ ಸರ್ಕಾರಿ ಕೆಲಸಕ್ಕೆ ಸೇರಿದ್ರೆ ಕೆಲಸದಿಂದ ವಜಾ ಆಗ್ತಾರೆ, ಜೊತೆಗೆ ಸರ್ಕಾರಕ್ಕೆ ತಪ್ಪು ಮಾಹಿತಿಗಳನ್ನ ಕೊಟ್ಟಿದ್ದೀರಿ ಅಂತೇಳಿ ಅವ್ರ ಮೇಲೆ ಫೋರ್ ಟ್ವೆಂಟಿ ಕೇಸ್ ದಾಖಲಾಗ್ತದೆ. ಇದೆಲ್ಲ ಸರಿಪಡಿಸುವಂಥವ್ರು ಯಾರು? ಈ ಸಂಸ್ಥೆಗೆ ಒಂದ್ ನಿಮಿಷ ಆಮೇಲೆ ಹೇಳ್ತೀನಿ.
ಶ್ರೀನಿವಾಸ್ ಅವರೇ, ಇವಾಗ
ಈ ಸಂಸ್ಥೆಯಂತಹ ಅಧಿಕಾರಿಗಳ ವಿರುದ್ಧ ಕೂಡಲೇ ಮೊಕದ್ದಮೆ ದಾಖಲಾಗಬೇಕು.
ಹಾ ಅದನ್ನೇ ನಾವು ಹೇಳ್ತಾ ಇದ್ದೀವಿ.
ಜೊತೆಗೆ ಸರ್ಕಾರಕ್ಕೆ ನಕಲಿ ದಾಖಲಾತಿಗಳನ್ನ ಕೊಟ್ಟು ಸಂಸ್ಥೆ ಹೆಸರುಗಳನ್ನ ಪ್ರಸ್ತಾವನೆಗಳನ್ನ ಸಲ್ಲಿಸಿ ನೋಂದಣಿಯನ್ನ ಮಾಡಿಸ್ಕೊಂಡು ರಿನ್ಯೂವಲ್ಗಳನ್ನ ಮಾಡಿಸ್ಕೊಂಡು ಹೋದಂತ ಯಾರು ಮುಖಂಡರುಗಳಿದ್ದಾರೆ, ಮುಖಂಡರುಗಳು ಅವ್ರ ಮೇಲೂ ಕೂಡ ಕ್ರಿಮಿನಲ್ ಮೊಕದ್ದಮೆಗಳು ದಾಖಲಾಗಬೇಕು. ಆ ಸಂಸ್ಥೆನಲ್ಲಿ ನಮ್ಮ ರಾಜ್ಯ ಅಲ್ಲ, ಹೊರ ರಾಜ್ಯ, ದೇಶದ ತುಟ್ಟ ತುದಿ ಜಮ್ಮು ಕಾಶ್ಮೀರದಿಂದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದು ಇಲ್ಲಿ ವ್ಯಾಸಂಗವನ್ನು ಮಾಡಿಸ್ತಾ ಇದ್ದಾರೆ. ಅವರಿಗೆ I D ಕೊಟ್ಟಿರ್ತಕ್ಕಂಥ I D card, ಅವರಿಂದ ಪಡೆದಿರ್ತಕ್ಕಂಥ ಹಣದ ರಸೀದಿ, ಶುಲ್ಕಗಳ ರಸೀದಿ ಕೂಡ ನಾವು ನಿಮ್ಗೆ ತೋರಿಸ್ತೇವೆ. ನಿಮಗೆ ಗೊತ್ತಿರಲಿ, ಶಿಕ್ಷಣ ಇಲಾಖೆಯಲ್ಲಿ ಒಂದಷ್ಟು ನಿಯಮಾವಳಿಗಳಿರ್ತದೆ. ಹೊರ ರಾಜ್ಯದ ಮಕ್ಕಳುಗಳ ತಂದಿರಿಸ್ಕೊಳ್ಬೇಕು ಅಂತಂದ್ರೆ ಒಂದಷ್ಟು ನಿಯಮಗಳನ್ನ ಪಾಲಿಸ್ಬೇಕು. ಯಾವುದೇ ನಿಯಮಗಳನ್ನ ಪಾಲಿಸಿಲ್ಲ. ನಾನು ಹೋದಂತ ಸಂದರ್ಭದಲ್ಲಿ ಡಿ ಡಿ ಪಿ ಅವ್ರನ್ನ ಕೇಳಿದೆ, ವಸತಿ ಶಾಲೆಗಳನ್ನ ನಡೆಸಲಿಕ್ಕೆ ಅವ್ರಿಗೆ ಅನುಮತಿ ಕೊಟ್ಟಿದ್ದೀರಾ? ನಮ್ಮಲ್ಲಿ ತಗೊಳ್ಳಿಕ್ಕೆ ಬರಲ್ಲ, ಅದು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ತಗೊಳ್ಬೇಕು. ಅಲ್ಪಸಂಖ್ಯಾತರ ಇಲಾಖೆ ನೀವು ಪತ್ರ ಬರ್ದಿದ್ದೀರಾ? ಬರ್ದಿದ್ದೀವಿ, ಅಲ್ಲಿ ನಮ್ಮಲ್ಲಿ ಅವರು ಅಧಿಕೃತವಾಗಿ ಅನುಮತಿ ತೆಗೆದುಕೊಳ್ಳದೆ ಅನಧಿಕೃತವಾಗಿ ನಡೆಸ್ತಾ ಇದ್ದಾರೆ ಅಂತ ಅದನ್ನು ಕೂಡ ಹೇಳ್ತಾರೆ. ನಿಮ್ಗೆ ಗೊತ್ತಿರಲಿ, ಕಳೆದ ಮೂರನೇ ತಿಂಗಳಲ್ಲಿ ಮಂಡ್ಯದಲ್ಲಿ ಒಂದು ಆ, ಕಲುಷಿತ ಆಹಾರ ಸೇವನೆಯಾಗಿ ಹೊರ ರಾಜ್ಯದ ಮಕ್ಕಳು ಇಬ್ಬರು ಮಕ್ಕಳು ಸಾವನ್ನಪ್ಪುತ್ತಾರೆ, ಅನಧಿಕೃತ ವಸತಿ ಶಾಲೆ. ಈ ಶಾಲೆನಲ್ಲೂ ಕೂಡ ಅದೇ ರೀತಿಯಲ್ಲಿ ಮಕ್ಕಳು ಸಾವನ್ನಪ್ಪಿದ್ರೆ ಅವರ ಪರಿಹಾರದ ಗತಿಯನ್ನು, ಅವ್ರ ಮಕ್ಕಳ ಭವಿಷ್ಯದ ಗತಿಯನ್ನು, ಪೋಷಕರ ಗತಿಯನ್ನು. ಇವತ್ತು ಜನಸಂಖ್ಯೆ ಹೆಚ್ಚಾಗ್ತದೆ ಅಂತೇಳಿ ಒಂದೇ ಸಾಕು ಎರಡು ಸಾಕು ಅನ್ನುವಂಥ ಒಂದು ಮಕ್ಕಳು ಎರಡು ಮಕ್ಕಳು ನಡೆದಿರ್ತಕ್ಕಂಥ ಪೋಷಕರ ಭವಿಷ್ಯ ಏನು? ಇದೆಲ್ಲವೂ ನಿಜಕ್ಕೂ ಕೂಡ ರಾತ್ರಿ ಎಲ್ಲ ಮಲಗಿದ್ರೆ ನಮ್ಮ ರಾಜ್ಯದಲ್ಲಿ ಇಂತಹ ದುರ್ಘಟನೆಗಳು ನಡೀತಾ ಇದೆಯಾ ಅನ್ನುವಂತಹ ಭಯ ಸೃಷ್ಟಿಯಾಗ್ತದೆ. ದಯಮಾಡಿ ಬಹಳ ತೀಕ್ಷ್ಣವಾಗಿ ತಾವುಗಳು ಈ ವರದಿಯನ್ನು ಪ್ರಸಾರವನ್ನು ಮಾಡಬೇಕು. ಜೊತೆಗೆ ಏನು ಕಮಿಷನರ್ಗೆ ಡಿ ಡಿ ಪಿ ನವರು ಒತ್ತಾಕಿದ್ದಾರೆ, ನಿಮ್ಗೆ ಗೊತ್ತಿರಲಿ, ಸಮಗ್ರವಾಗಿ ಮೂರು ಹಂತದಲ್ಲಿ ತನಿಖೆ ಮಾಡಿ ಮೂರು ಸದಸ್ಯರುಗಳ ಒಂದು ಸಮಿತಿಯನ್ನು ರಚನೆ ಮಾಡಿ ವರದಿಯನ್ನು ತೆಗೆದುಕೊಂಡು ಸ್ಥಳಕ್ಕೆ ಭೇಟಿ ನೀಡಿ ಇದೆಲ್ಲ ಸಂಪೂರ್ಣ ಅನಧಿಕೃತ ಅಂತ ಗೊತ್ತಿದ್ರು ಕೂಡ ಕಮಿಷನರ್ಗೆ ಇವರು ಪ್ರಸ್ತಾವನೆಯನ್ನು ಸಲ್ಲಿಸ್ತಾರೆ ಡಿ ಡಿ ಪಿ ಅನ್ನೋರು. ಅವರ ಹಂತದಲ್ಲೇ ಆ ಮಾನ್ಯತೆಯನ್ನು ರದ್ದು ಮಾಡಿ, ನಿಮಗೆ ಗೊತ್ತಿರಲಿ, ನಾಳೆಯಿಂದ ಶಾಲೆಗಳು ಪ್ರಾರಂಭ ಆಗ್ತದೆ. ಕಮಿಷನರ್ಗೆ ಇವರು ಪ್ರಸ್ತಾವನೆ ಕಳಿಸ್ತಾರೆ. ಕಮಿಷನರು ನನಗೆ ಇನ್ನೂ ಇನ್ವ್ಯಾಲ್ಡಲ್ಲಿ ಬಂದಿಲ್ಲ, ಟಪಾಲ್ನಲ್ಲಿ ಬಂದಿಲ್ಲ, ನಾನು ಬಂದ್ಮೇಲೆ ನೋಡ್ತೀನಿ ಅಂತ ಹೇಳಿದ್ರೆ ಅಲ್ಲಿ ಶಾಲೆಗಳಲ್ಲಿ ದಾಖಲಾಗುವಂಥ ವಿದ್ಯಾರ್ಥಿಗಳ ಭವಿಷ್ಯ ಏನು? ನಾಳೆ ನಾಳಿದ್ದು ಬಿಟ್ಟು ಇವರು ಮಾನ್ಯತೆಯನ್ನು ರದ್ದು ಮಾಡಿದ್ರೆ ಆ ಮಕ್ಕಳಿಗೆ ಯಾವ ಶಾಲೆಯಲ್ಲಿ ನೀವು ವ್ಯವಸ್ಥೆಯನ್ನು ಮಾಡಿಕೊಡ್ತೀರಿ?
ಇದು ಶಿಕ್ಷಣ ಇಲಾಖೆನ ನಾವು ಪ್ರಶ್ನೆ ಮಾಡ್ಬೇಕಾ ಬೇಡ? ಇದೆಲ್ಲ ಸಂಪೂರ್ಣ ಎಡವಟ್ಟಾಗಿರುವಂಥದ್ದು. ಒಂದು ಈ ಈ ಅನಧಿಕೃತ ಸಂಸ್ಥೆಯವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಶಾಲಾ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಎಲ್ಲ ದಾಖಲಾತಿಗಳು ಇವ್ರ ಹತ್ರನೇ ಇದೆ. ಒಂದು ಮಾನ್ಯ ಒಂದು ಶಾಲೆಗೆ ಅನುಮತಿಯನ್ನ ಪಡೀಲೇಬೇಕಂತಂದ್ರೆ, ಮಾನ್ಯತೆಯನ್ನ ರಿನ್ಯೂವಲ್ ಮಾಡಿಸ್ಕೊಳ್ಬೇಕು ಅಂತಂದ್ರೆ ಆ ಶಾಲೆಗೆ ಖುದ್ದು ಭೇಟಿ ನೀಡಬೇಕು. ಅವರು ಭೇಟಿ ನೀಡಿದಂತ ಸಂದರ್ಭದಲ್ಲಿ ಮೂಲ ದಾಖಲಾತಿಗಳನ್ನ ಇವ್ರು ಪರಿಶೀಲನೆ ಮಾಡ್ಲಿಲ್ವಾ? ಒಂದ್ ರೀತಿಯಲ್ಲಿ ಇವತ್ತು ಎಲ್ಲ ಆನ್ಲೈನ್ ಅಲ್ಲಿ ಅಪ್ಲೋಡ್ ಮಾಡಿ ಮಾನ್ಯತೆ ತೆಗೆದುಕೊಳ್ತಾರೆ ಅಂತ ಅನ್ಕೊಂತೀನಿ. ಮಾ ಅಪ್ಲೋಡ್ ಆಗಿದ್ರು ಕೂಡ ಇವ್ರು ಪರಿಶೀಲನೆ ಮಾಡದೆ ಯಾವ ಕಣ್ಣು ಮುಚ್ಕೊಂಡು ಹೇಗೆ ಇಂಥ ಶಾಲೆಗಳಿಗೆ ಇಲ್ಲಿವರೆಗೂ ಅನುಮತಿಯನ್ನ ಕೊಟ್ಟರು? ದಯಮಾಡಿ ನಾನು ಆ ಶಾಲೆನಲ್ಲಿರ್ತಕ್ಕಂಥ ಪೋಷಕರಿಗೆ, ಮಕ್ಕಳ ಪೋಷಕರಿಗೆ ನಾನು ಕೈ ಮುಗಿದು ಮನವಿ ಮಾಡ್ತೀನಿ. ನಿಮ್ಮ ಮಕ್ಕಳ ಭವಿಷ್ಯ ಉಜ್ವಲವಾಗಿ ಉದಯಿಸಬೇಕು ಅಂತಂದ್ರೆ ಇಂಥ ಸಂಸ್ಥೆಗಳಲ್ಲಿ ನೀವು ಏನು ದಾಖಲು ಮಾಡಿದಿರಿ, ತಕ್ಷಣ ಒಂದು ಒಳ್ಳೆ ಶಿಕ್ಷಣ ಸಂಸ್ಥೆಗಳನ್ನು ಆಯ್ಕೆ ಮಾಡ್ಕೊಂಡು ನಿಮ್ಮ ಮಕ್ಕಳನ್ನ ನಾಳೆಯಿಂದನೇ ಬೇರೆ ಸಂಸ್ಥೆಗೆ ದಾಖಲು ಮಾಡ್ಕೊಂಡು ನಿಮ್ಮ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿಸಿ. ಯಾಕೆಂತಂದ್ರೆ ನಾವಂತೂ ಛಲದ ಛಲ ಬಿಡದ ತ್ರಿವಿಕ್ರಮನಂತೆ ಯಾವುದೇ ಕಾರಣಕ್ಕೂ ಅನಧಿಕೃತ ಸಂಸ್ಥೆ ಅಲ್ಲಿ ನಡೆಸಲಿಕ್ಕೆ ನಾವಂತೂ ಬಿಡಲ್ಲ. ಸರ್ಕಾರದ ಕೊರಳು ಪಟ್ಟಿಯನ್ನು ಹಿಡಿದು ಕೊನೆಗೆ ಒಂದು ಉಗ್ರವಾದ ಹೋರಾಟ, ಅಲ್ಲಿಂದ ಶಾಲೆಯಿಂದ ವಿಧಾನಸೌಧದವರೆಗೂ ಪಾದಯಾತ್ರೆಯನ್ನಾದರೂ ಮಾಡಿ ನಾವು ಆ ಅನಧಿಕೃತ ಶಾಲೆಯನ್ನ ಬಂದ್ ಮಾಡಿಸುವವರೆಗೂ ನಾವು ನಿದ್ರೆ ಮಾಡಬಾರ್ದು ಅಂತ ತೀರ್ಮಾನ ಮಾಡಿದ್ದೀವಿ. ಪೋಷಕರಿಗೆ ಮನವಿ ಮಾಡ್ತೀನಿ, ದಯಮಾಡಿ ನಾಳೆಯಿಂದನೇ ನೀವು ಇನ್ನೇನು ಅಂತಿಮ ಹಂತದಲ್ಲಿದೆ, ಒಂದು ಆಯುಕ್ತರ ಅಂಕಿತ ಅಷ್ಟೇ ಬಾಕಿ ಇದೆ ಮಾನ್ಯತೆ ರದ್ದಾಗ್ಲಿಕ್ಕೆ. ನಿಮ್ಮ ಮಕ್ಕಳನ್ನ ಬೇರೆ ಶಾಲೆಗೆ, ಒಂದು ಒಳ್ಳೆ ಶಾಲೆಗೆ ದಾಖಲು ಮಾಡಿ ಅವ್ರಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡಿ. ಜೊತೆಗೆ ನೀವೇನಾದರೂ ಹಣ ಕಟ್ಟಿದ್ರೆ ಈ ವರ್ಷದ ಸಾಲಿಗೆ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಏನಾದರೂ ದಾಖಲಾತಿ ಮಾಡಿ ಹಣ ಕಟ್ಟಿದ್ರೆ ತಕ್ಷಣ ಆ ಸಂಸ್ಥೆಯವರಿಂದ ಹಣವನ್ನು ವಾಪಸ್ ಪಡೆದುಕೊಂಡು ಬೇರೆ ಶಾಲೆಗೆ ದಾಖಲು ಮಾಡಬೇಕು ಅನ್ನುವಂತಹ ಮನವಿಯನ್ನ ತಮ್ಮ ಮುಖಾಂತರ ನಾನು ಅಲ್ಲಿರ್ತಕ್ಕಂಥ ಮಕ್ಕಳ ಪೋಷಕರಿಗೆ ಮಾಡ್ತಾ ಇದ್ದೀನಿ. ಜೊತೆಗೆ ಆಯುಕ್ತರಿಗೆ ತಕ್ಷಣ ನೀವು ನಿದ್ದೆಯಿಂದ ಎದ್ದು ಬಂದು ಮಕ್ಕಳ ಪರವಾಗಿ ನೀವು ಆದೇಶ ಮಾಡಬೇಕು, ಆ ಶಾಲೆ ಮಾನ್ಯತೆಯನ್ನು ರದ್ದು ಮಾಡಲೇಬೇಕು ಇವತ್ತು ಅನ್ನುವಂಥ ಒತ್ತಾಯವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಸರ್, ಸುಮಾರು ಎಷ್ಟು ವರ್ಷದಿಂದ
ಅನಧಿಕೃತ ಶಾಲೆಗಳಿರ್ಬೋದು, ನೂರಾರು ಅನಧಿಕೃತ ವಸತಿ ಶಾಲೆಗಳಿರ್ಬೋದು.
ವಸತಿ ಶಾಲೆ ನಾನು ಹೇಳ್ತಾ ಇರೋದು.
ಹಿಂದುಳಿದ ವರ್ಗದ ಸಮಾಜಕ್ಕೆ ಸೇರಿದಂತ ಮಕ್ಕಳಿದ್ರೆ ಅದನ್ನ ಕಣ್ಗಾವಲನ್ನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವಹಿಸಬೇಕಾಗ್ತದೆ. ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮಕ್ಕಳು ಆ ವಸತಿ ಶಾಲೆಗಳಿದ್ರೆ ಸಮಾಜ ಕಲ್ಯಾಣ ಇಲಾಖೆ ಅದಕ್ಕೆ ಕಣ್ಗಾವಲನ್ನು ವಹಿಸಬೇಕಾಗ್ತದೆ. ಅಲ್ಪಸಂಖ್ಯಾತರ ಸಮುದಾಯದ ಮಕ್ಕಳು ಆ ವಸತಿ ಶಾಲೆಯಲ್ಲಿದ್ರೆ ಅಲ್ಪಸಂಖ್ಯಾತರ ಇಲಾಖೆ ಮಕ್ಕಳು ಇಲಾಖೆ ಅದಕ್ಕೆ ಕಣ್ಗಾವಲನ್ನು ವಹಿಸಬೇಕಾಗ್ತದೆ. ಅವರ ಅನುಮತಿಯನ್ನ ಕಡ್ಡಾಯವಾಗಿ ಪಡೆದೇ ಶಾಲೆ ಆಡಳಿತ ಮಂಡಳಿಯವರು ವಸತಿ ಶಾಲೆಯನ್ನು ನಡೆಸಬೇಕು. ಒಂದು ವೇಳೆ ನಮಗೆ ಗೋಚರಿಸಿದಂತ ಮಾಹಿತಿಗೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನೀವೇನಾದರೂ ಸಾರ್ವಜನಿಕ ಹಿತಾಸಕ್ತಿಯಿಂದ ಇಂಥ ಶಾಲೆ ಅನಧಿಕೃತವಾಗಿ ನಡೀತಾ ಇದೆ ಅನ್ನುವಂಥ ಮಾಹಿತಿ ಕೊಟ್ಟರೆ ನಾವು ಖಂಡಿತ ಆ ಒಂದು ಶಾಲೆ ವಿರುದ್ಧವೂ ಕೂಡ ಸರ್ಕಾರದ ಗಮನಕ್ಕೆ ತರುವಂತ ಹೋರಾಟವನ್ನು ನಾವು ಮಾಡಲಿದ್ದೇವೆ.
ಸರ್, ಈಗ ಎಸ್
ಪ್ರೀ ಪ್ರೀ ಸ್ಕೂಲ್ ಅಂತ ನಡೆಸಿದ್ದಾರೆ. ಬಟ್ ಅದೆಲ್ಲವೂ ಕೂಡ ನಾವು ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರಿಂದನೇ ಈ ಶಾಲೆಗೆ ಸಂಬಂಧಪಟ್ಟ ದಾಖಲಾತಿಗಳನ್ನ ಡಿ ಡಿ ಪಿ ಅವರು ಕೊಟ್ಟಿದ್ದೇವೆ. ನಿಮಗೆ ಗೊತ್ತಿರಲಿ, ನಾವು ಅನಧಿಕೃತ ಪ್ರವೇಶವನ್ನ ಮಾಡಂಗಿಲ್ಲ, ಯಾವುದೇ ಶಾಲೆ ಆಗಲಿ ಶಿಕ್ಷಣ ಸಂಸ್ಥೆ ಆಗಲಿ. ನಾವೇನು ಕಾನೂನು ಮುಖಾಂತರ ಅಧಿಕಾರಿಗಳಿಗೆ ದೂರನ್ನು ಕೊಟ್ಟು ಅಧಿಕಾರಿಗಳ ಜೊತೆನಲ್ಲಿ ಅವರೇನಾದ್ರೂ ನಮ್ಮನ್ನ ಆ ದೂರಿಗೆ ನಮ್ಮ ದೂರುದಾರರಾಗಿ ಪರಿಗಣಿಸಿ ತನಿಖೆ ಸಂದರ್ಭದಲ್ಲಿ ನಮ್ಗೆ ಆಹ್ವಾನ ಮಾಡಿದ್ರೆ ಮಾತ್ರ ನಾವು ಅಲ್ಲಿಗೆ ಹೋಗ್ಬೇಕಾಗ್ತದೆ. ನಾವು ಅನಧಿಕೃತವಾಗಿ ಅದು ವಸತಿ ಶಾಲೆ ಅಂತೇಳಿ ನಡೆಸ್ತಾ ಇರೋದ್ರಿಂದ, ಹೆಣ್ಮಕ್ಳೆಲ್ಲ ಇರೋದ್ರಿಂದ ನಾವು ಹಂಗೆ ಅನಧಿಕೃತ ಪ್ರವೇಶ ನಿರ್ಬಂಧ ಇರ್ತದೆ. ಅಧಿಕಾರಿಗಳಿಗೆ ನಾವು ಕಳೆದ ವರ್ಷ ದೂರು ಕೊಟ್ಟರು ಕೂಡ ನೀವ್ ಹೇಳ್ದಂಗೆ ಇವತ್ತುವರೆಗೂ ಕಣ್ಮುಚ್ಚಿ ಕುಳಿತಿರ್ತಕ್ಕಂಥದ್ದು ಯಾವ ಆಮಿಷಕ್ಕೆ ಅಧಿಕಾರಿಗಳು ಒಳಗಾಗಿದ್ದಾರೆ ಅನ್ನುವಂಥದ್ದು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತಿಗೂ ಕೂಡ ನಿಮ್ಗೆ ಗೊತ್ತಿರಲಿ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕು ಕಳೆದ ಸಾಲಿನಲ್ಲಿ ಇರ್ತಕ್ಕಂಥ I D card ತೋರಿಸ್ತೀನಿ ನಿಮ್ಗೆ. ಜಾಮಿಯಾ ಮಹಮ್ಮದಿಯ ಮನ್ಸೂರ ಅನ್ನುವಂತಹ I D ಕಾರ್ಡ್ನೇ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡಿ, ಜಾಮಿಯಾ ಮಹಮ್ಮದಿಯ ಮನ್ಸೂರ ಅನ್ನುವಂಥ I D ಕಾರ್ಡ್ನೇ ಕೊಟ್ಟಿದ್ದಾರೆ. ಈ ಶಾಲೆ ಅನಧಿಕೃತ ಸಂಸ್ಥೆಯ ಶಾಲೆ ಅಂತೇಳಿ ಇವತ್ತು ಡಿ ಡಿ ಪಿ ಅವರು ನಮ್ಮ ದೂರನ್ನ ಆಧರಿಸಿ ಬರೀತಾರೆ. ಅವರಿಗೂ ಕೂಡ ಅನಧಿಕೃತ ಅನ್ನುವಂಥದ್ದು ಹಿಂದಿನ ಡಿ ಡಿ ಪಿ ಐಗಳಿಗೆ ಅಧಿಕಾರಿಗಳು ಗೊತ್ತಿರ್ತದೆ. ಈ ನೀವ್ ಹೇಳ್ದಂಗೆ ಎಸ್ ಎಸ್ ಎಲ್ ಸಿ ತೇರ್ಗಡೆ ಹೊಂದಿರುವಂಥ ಮಕ್ಕಳಿಗೆ ಏನಾದರೂ ಅನ್ಯಾಯ ಆದ್ರೆ ಅದಕ್ಕೆಲ್ಲ ನೇರ ಹೊಣೆ ಈ ಶಾಲೆ ಮುಖ್ಯಸ್ಥರ ಜೊತೆಗೆ ಐವತ್ತು ಭಾಗ ಶಿಕ್ಷಣ ಇಲಾಖೆ ಅಧಿಕಾರಿಗಳೇ. ತಾವು ದಯಮಾಡಿ ಸಾರ್ವಜನಿಕ ಹಿತಾಸಕ್ತಿಯಿಂದ ಈ ವಿಚಾರವಾಗಿ ತಾವು ಕೂಡ ಸ್ವಯಂ ಪ್ರೇರಿತವಾಗಿ ಎಷ್ಟೆಲ್ಲ ಮಾಹಿತಿಗಳನ್ನ ಕಲೆ ಹಾಕ್ಬೋದು, ಸರ್ಕಾರದ ಮೇಲೆ ಒತ್ತಡ ಹೇರ್ಬೋದು, ಅದ್ರ ಜೊತೆಗೆ ತಪ್ಪಿತಸ್ಥರ ಮೇಲೆ ದೂರುಗಳನ್ನ ದಾಖಲು ಮಾಡ್ಬೋದು, ಅದನ್ನೆಲ್ಲ ತಾವು ಕೂಡ ದಯಮಾಡಿ ಮಾಡ್ಬೇಕು ಅನ್ನುವಂಥದ್ದು ನನ್ನ ಪ್ರಾರ್ಥನೆ.
ಎಲ್ಲೋ ಒಂದ್ ಕಡೆ ಮಕ್
ನಾಶ ಮಾಡ್ಬಿಟ್ಟಿದ್ದಾರೆ, ಆಟ ಅಲ್ಲ ಇದು, ನಾಶ. ಈಗ ಅವರೆಲ್ಲ ಯಾರು ಸರ್ಟಿಫಿಕೇಟ್ ತಗೊಂಡಿದ್ದಾರೆ ಅದು ಯಾವುದಕ್ಕೂ ಯೂಸ್ ಆಗಲ್ಲ, ಪುನಃ ಒಂದರಿಂದ ಓದ್ಲಿಕ್ಕೆ ಆಗಲ್ಲ, ವಯಸ್ಸಾಗಿದೆ, ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗ್ಬಿಟ್ಟಿರ್ತದೆ. ಅವ್ರ ಭವಿಷ್ಯ ಏನು? ಇವತ್ತು ಆ ವಿದ್ಯಾಭ್ಯಾಸ ಮಾಡಿದ್ರೆ ಉದ್ಯೋಗ ಸಿಗಲ್ಲ, ಮಾಡಿದಂಥ ವಿದ್ಯಾಭ್ಯಾಸನೂ ಕೂಡ ನಕಲಿ ಅಂತ ದಾಖಲಾತಿನಲ್ಲಿ ಆ ತೋರ್ಪಡಿಕೆ ಆದ್ರೆ ಇವತ್ತು ಅವ್ರ ಮಕ್ಕಳ ಭವಿಷ್ಯ ಏನು? ತಂದೆ ತಾಯಿಗಳನ್ನ ಯಾವ ರೀತಿಯಲ್ಲಿ ಆ ಮಕ್ಕಳು ಸಾಕ್ಬೇಕು, ಎಲ್ಲಿ ದುಡಿಮೆ ಮಾಡ್ಬೇಕು? ಇದು ನಿಜಕ್ಕೂ ಕೂಡ ಅಕ್ಷಮ್ಯ ಅಪರಾಧ ಇದು. ಏಳ್ನೂರ ಎಂಟುನೂರು ಜನ ಮಕ್ಕಳುಗಳು ವರ್ಷಕ್ಕೆ ಏಳ್ನೂರ ಎಂಟುನೂರು ಜನ ಅಂತಂದ್ರೆ ಒಂದ್ ವರ್ಷಕ್ಕೆ ಒಂದ್ ನೂರಿಂದ ನೂರೈವತ್ತು ಜನ ಮಕ್ಕಳು ಎಸ್ ಎಸ್ ಎಲ್ ಸಿ ಇಂದ ತೇರ್ಗಡೆ ಆಚೆ ಹೋಗ್ತಾರೆ. ಅಷ್ಟು ಮಕ್ಕಳುಗಳ ಭವಿಷ್ಯ ಏನಾಗಿದೆ ಇವತ್ತು? ಕಳೆದ ವರ್ಷ ರಿನ್ಯೂವಲ್ ಮಾಡ್ಕೊಟ್ಟು ಹೋಗಿದ್ದಾರೆ ಮಾನ್ಯತೆನ ನಿಜಲಿಂಗಪ್ಪನ ಯಾರೋ ಅವರು ಡಿ ಡಿ ಪಿ ಐನವರು, ತಕ್ಷಣ ಅವ್ರು ಸಸ್ಪೆಂಡ್ ಆಗ್ಬೇಕು ಅನ್ನುವಂಥ ಒತ್ತಾಯವನ್ನು ಕೂಡ ನಾನು ಮಾಡ್ತಾ ಇದ್ದೀನಿ. ನಾವು ಕೂಡ ಖಾಸಗಿ ದೂರನ್ನ ಹೈಕೋರ್ಟ್ನಲ್ಲಿ ದಾಖಲಿಸು ಕೂಡ ಇದ್ದೇವೆ.
ರಿಟೈರ್ಡ್ ಆಗಿದ್ರು ಕೂಡ ಬಿಡಬಾರ್ದು ಅವ್ರನ್ನ.
ನಾವು ತಕ್ಷಣ ಮಾನ್ಯತೆ ರದ್ದಾದ ತಕ್ಷಣ ಶಾಲಾ ಮುಖ್ಯಸ್ಥರುಗಳ ಮೇಲೆ ಜೊತೆಗೆ ಅಲ್ಲಿದ್ದಂಥ ಸರಣಿ ಅಧಿಕಾರಿಗಳು ಬಿ ಒ ಅಂತ ಹಿಡಿದು ಡಿ ಡಿ ಪಿ ಅವ್ರಿಗೆ ಯಾರೆಲ್ಲ ಮಾನ್ಯತೆಯನ್ನ ಮಾಡಿಕೊಟ್ಟಿದ್ದಾರೆ ಅವರೆಲ್ಲರ ವಿರುದ್ಧ ನಾವು ಖಾಸಗಿ ದೂರನ್ನು ಕೂಡ ದಾವೆಯನ್ನು ಕೂಡ ಹೂಡ್ಲಿದ್ದೇವೆ. ಒಂದು ಒಂದೂವರೆ ವರ್ಷದಿಂದ ಮನೆ ಮಠ ಬಿಟ್ಟು ಇದರಿಂದ ಹೋಗಿದ್ದಾರೆ, ಹಂಗಾಗಿ ಇದು ಬಹಿರಂಗ ಆಗಿದೆ.
ಇವಾಗ ಹದಿನಾಲ್ಕು
ಗೊತ್ತಿದ್ದಂತ ಇಲಾಖೆ ಅಧಿಕಾರಿಗಳು ಕಣ್ಮುಚ್ಚಿ ಕೂತಿದ್ದಾರೆ, ಬೇಲಿನ ಎದ್ದು ಹೊಲ ಮೇದಿದೆ ಇವತ್ತು.
ಅಲ್ಲ ಶ್ರೀನಿವಾಸ್ ಅವರೇ, ಇವಾಗ ಹದಿನಾಲ್ಕು ವರ್ಷದ ಹಿಂದೆ ಇವ್ರಿಗೆ ಅನುಮತಿ.
ಆಗಮಿಸಿ ಈ ಒಂದು ಅತ್ಯಮೂಲ್ಯ ನಾಡಿನ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಬೆಳಕು ಚೆಲ್ಲುವಂತಹ ಈ ಒಂದು ಪತ್ರಿಕಾಗೋಷ್ಠಿಗೆ ಸಹಕಾರ ಕೊಟ್ಟಂತಹ ತಮ್ಮೆಲ್ಲರಿಗೂ ಕೂಡ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೇನೆ. ಇಲ್ಲಿಗೆ ಪತ್ರಿಕಾಗೋಷ್ಠಿಯನ್ನ ಮುಕ್ತಾಯ ಮಾಡೋಣ. ನಮಸ್ಕಾರ.